ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ,
ಕನ್ನಡ ದ್ರೋಹಿಗೆ ಓಡಿಸಿ ಓಡಿಸಿ, ದ್ರೋಹಿಯನ್ನು ಓಡಿಸಿ
ಕನ್ನಡ
ಓಡಿಸಿ ಓಡಿಸಿ,
ಕನ್ನಡ ದ್ರೋಹಿಯನ್ನು ಓಡಿಸಿ,
ಕನ್ನಡ ದ್ರೋಹಿಯನ್ನು ಓಡಿಸಿ, ಕನ್ನಡ ದ್ರೋಹಿಯನ್ನು ಓಡಿಸಿ.
ಓಡಿಸಿ, ಹೋರಾಟಕ್ಕೆ ರಾಷ್ಟ್ರ. ನಮ್ಮ ಈ ಕನ್ನಡ ಪರ ಹೋರಾಟಕ್ಕೆ ಆಗಮಿಸಿದಂಥ ನಮ್ಮ ರಾಷ್ಟ್ರ ಸಮಿತಿಯ ಅಧ್ಯಕ್ಷರಾದಂಥ ವೀರಭದ್ರ ಅವರು ಹಾಗೂ ಪ್ರಧಾನ ಕಾರ್ಯದರ್ಶಿಯಾದಂಥ ನಾಗಭೂಷಣ್ ಅವರು ಹಾಗೂ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಸಾಗರದ ನಗರದ ಅಧ್ಯಕ್ಷರಾದ ಷಣ್ಮುಖ ಕಂಚನಾಳ್ ಸರ್ ಅವರು ಹಾಗೂ ನಮ್ಮ ಯುವ ಕಾರ್ಯದರ್ಶಿಯಾದ ಅಖಿಲ್ ಅವರು ಹಾಗೂ ಸ್ನೇಹಿತರ ಪ್ರವೀಣ್ ಅವರು ಹಾಗೂ ನಮ್ಮ ಪ್ರಕಾಶ್ ಅವರು ಹಾಗೂ ಮಾಧ್ಯಮ ಮಿತ್ರರು, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಅಧ್ಯಕ್ಷರಾದ ನಾರಾಯಣಗೌಡರು ನಮ್ಮ ಕಾರ್ಯಕರ್ತರಿಗೆ ಮತ್ತು ಪದಾಧಿಕಾರಿಗಳಿಗೆ ಅವರು ಒಂದು ಆದೇಶವನ್ನು ಮಾಡಿರ್ತಾರೆ. ನಿಮ್ಮ ಕನ್ನಡಕ್ಕಾಗಿ ಮತ್ತು ಕನ್ನಡದ ಭಾಷೆಗಾಗಿ, ಕನ್ನಡದ ನೆಲಕ್ಕಾಗಿ, ಕನ್ನಡದ ಜಲಕ್ಕಾಗಿ ಯಾವ ಸಂದರ್ಭದಲ್ಲಿ ಆದರೂ, ಯಾವ ಸಮಯದಲ್ಲಿ ಆದರೂ, ಯಾವ ಪರಿಸ್ಥಿತಿ ಇದ್ದರೂ ಆ ಕನ್ನಡಕ್ಕಾಗಿ ಅವಮಾನ ಮಾಡಿದರೆ ಅವತ್ತು ಆ ಕ್ಷಣದಲ್ಲಿಯೇ ನೀವು ಹೋರಾಟವನ್ನು ಮಾಡಿ ನೀವು ಕನ್ನಡಕ್ಕಾಗಿ ನ್ಯಾಯವನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ಮೊನ್ನೆ ನಮ್ಮ ಎಲ್ಲ ಕಾರ್ಯಕರ್ತರಿಗೂ ಪ್ರತಿಜ್ಞೆಯನ್ನು ಮಾಡಿಸಿಕೊಂಡಿದ್ದಾರೆ. ಹಾಗಾಗಿ ಕನ್ನಡಕ್ಕಾಗಿ, ಕನ್ನಡ ಭಾಷೆಗಾಗಿ, ಜಲಕ್ಕಾಗಿ, ನೆಲಕ್ಕಾಗಿ ನಾವು ಯಾವ ಹೋರಾಟಕ್ಕೂ ಕೂಡ ಸಿದ್ಧ ಇರ್ತೀವಿ. ಹಾಗೆ ಕರ್ನಾಟಕದಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬ ಕನ್ನಡಿಗನು, ಪ್ರತಿಯೊಬ್ಬರು ನಮ್ಮ ಕನ್ನಡಕ್ಕಾಗಿ ತಾವು ಒಂದು ಹೋರಾಟ ಮಾಡುವುದು ಅದು ಅವರ ಪ್ರತಿಯೊಬ್ಬರ ಕರ್ತವ್ಯ ಆಗಿದೆ. ಇವತ್ತು ನಾವು ಕರ್ನಾಟಕದಲ್ಲಿ ಹುಟ್ಟಿ ನಾವು ಕನ್ನಡವನ್ನು ನಾವು ಉಳಿಸ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ, ನಾವು ಉಳಿಸ್ಕೊಳ್ಳೇಬೇಕು. ಹೀಗೆ ಇಂಥ ಸಂದರ್ಭದಲ್ಲಿ ಶಿವಮೊಗ್ಗದ ಸಾಗರ ತಾಲೂಕಿನ ಇಲ್ಲಿ 100ರಷ್ಟು ಕನ್ನಡಿಗರೇ ಇದ್ದಾರೆ. ಈ ಒಂದು ಸಾಗರ ತಾಲೂಕಿನಲ್ಲಿ BSNL ಆಫೀಸಿನಲ್ಲಿ ಮೊನ್ನೆ ನಮ್ಮ ಸ್ನೇಹಿತ ಅಣ್ಣ ತಮ್ಮಂದಿರು ಒಂದು ಮನವಿಯನ್ನು ಕೊಡೋಕ್ಕೆ ಹೋಗ್ತಾರೆ ಟವರಿನ ಬಗ್ಗೆ. ಆ ಸಂದರ್ಭದಲ್ಲಿ ಇಲ್ಲಿರುವ ಅಧಿಕಾರಿ ಸತೀಶ್ ಅಂತ ಹೇಳಿ ಅವ್ರ ಹತ್ರ ಹೋಗಿ ಕೇಳಿದ್ರೆ ಅವರು ಇಂಗ್ಲೀಷಲ್ಲಿ ಮಾತಾಡ್ತಾರೆ. ಸರ್, ನಮಗೆ ಜನಸಾಮಾನ್ಯರು ಇಂಗ್ಲೀಷ್ ಬರಲ್ಲ, ನೀವು ಕನ್ನಡದಲ್ಲಿ ವ್ಯವಹರಿಸಿ ಮಾತಾಡಿ ಅಂತ ಕೇಳ್ಕೊಂಡಾಗ, ಏ ನಾನು ಕನ್ನಡ ಯಾವ ಕಾರಣಕ್ಕೂ ಮಾತಾಡೋದಿಲ್ಲ, ನೀನು ಇಂಗ್ಲೀಷನ್ನು ಕಲ್ತ್ಕೊಂಡು ನೀವು ಇಂಗ್ಲೀಷಿನಲ್ಲಿ ಮಾತಾಡಬೇಕು ಅಂತ ಹೇಳಿ ಅವರು ನಮ್ಮ ಅಣ್ಣ ತಮ್ಮಂದಿರಿಗೆ ಮತ್ತು ಜನಸಾಮಾನ್ಯರಿಗೆ ಒಂದು ಹೆದರಿಸುವ ಕೆಲಸನ ಮಾಡ್ತಾರೆ. ಹಾಗಾಗಿ ಈಗ ನಾವು ಕನ್ನಡದಲ್ಲಿ, ನಮ್ಮ ಕನ್ನಡದ ನೀರಷ್ಟು ನೂರು ಕನ್ನಡನೇ ಮಾತಾಡುವಂಥ ಜಾಗದಲ್ಲಿ ಇವರು ನಮಗೆ ಇಂಗ್ಲೀಷ್ ಕಲಿಸಿ ಇಂಗ್ಲೀಷ್ ಮಾತಾಡಿ ಅಂತ ಹೇಳ್ತಿದ್ದಾರೆ. ಅಂದರೆ ಇಂಥ ಅಧಿಕಾರಿಗಳು ನಮಗೆ ಅವಶ್ಯಕತೆ ಇಲ್ಲ. ನಮ್ಮ ಕೇಂದ್ರ ಸರ್ಕಾರ ಇಂಥ ಮತ್ತು ರಾಜ್ಯ ಸರ್ಕಾರ ಇವಂಥವ್ರನ್ನ ವಾಪಸ್ಸು ಕರೆದುಕೊಂಡು ಇಲ್ಲಿ ಕನ್ನಡವನ್ನು ಮಾತಾಡ್ಕೊ ಬಂದಂಥ ಅಧಿಕಾರಿಗಳನ್ನು ನಾವು ಈ BSNL ಆಫೀಸಿಗೆ ಅವರು ಕೆಲಸ ಕೊಟ್ಟು ಅಲ್ಲಿ ಜನಸಾಮಾನ್ಯರ ಕೆಲಸಕ್ಕೆ ನೆರವಾಗಬೇಕು ಅಂತ ಹೇಳಿ ನಾನು ಈ ಇದರಲ್ಲಿ ಒತ್ತಾಯ ಮಾಡ್ತಾಯಿದ್ದೀನಿ. ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ರಾಷ್ಟ್ರ ಸಮಿತಿಯ ಪರವಾಗಿ ನಾನು ಒತ್ತಾಯವನ್ನು ಮಾಡ್ತಾಯಿದ್ದೇನೆ. ಹಾಗೆ ಕೂಡಲೇ ಅವರ ಶಿವಮೊಗ್ಗ ಜಿಲ್ಲಾ ಆಫೀಸರಿಗೂ ನಾವು ಇದರ ಮೂಲಕ ಒತ್ತಾಯ ಮಾಡ್ತಾಯಿದ್ದೀವಿ. ಹಾಗೆ ಇವರು ಯಾವುದೇ ರೀತಿಯಲ್ಲಿ ದುರಂಕಾರದಿಂದ ಇವರು ಹಿಂದಿ ಮತ್ತು ಇಂಗ್ಲೀಷನ್ನು ಮಾತಾಡೋದಂತಾದರೆ ನಾವು ಅದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಅದನ್ನು ಖಂಡಿಸ್ತೀವಿ. ಹಾಗೂ ಎಲ್ಲೋ ಬ್ಯಾಂಕ್ಗಳಲ್ಲಿ, ಪೋಸ್ಟ್ ಆಫೀಸ್ಗಳಲ್ಲಿ, ಸಾಗರದ ಸುತ್ತಮುತ್ತ ಯಾವುದೇ ಕಚೇರಿಗಳಲ್ಲಾದರೂ ಕೂಡ ಕನ್ನಡವನ್ನು ಕಲಿತು ಅವರು ಕನ್ನಡಿಗರಿಗೆ ವ್ಯವಹಾರನ ಮಾಡಬೇಕಂತ ಕೇಳ್ಕೊಳ್ತಿದ್ದೀವಿ. ಈ ವ್ಯಕ್ತಿ ಒಂದು ವರ್ಷ ಆಗಿದೆ ಬಂದು, ಒಂದು ವರ್ಷ ಆದಮೇಲೆ 6 ತಿಂಗಳೊಳಗೆ ಕನ್ನಡನ ಕಲಿತು ಇಲ್ಲಿ ಕೆಲಸ ಮಾಡಬೇಕು ಅನ್ನೋದು ಹೈಕೋರ್ಟಿನ ಆದೇಶ ಇದೆ. ಆದರೂ ಕೂಡ ಇವನು ಇಲ್ಲಿ ಕನ್ನಡ ಕಲಿತಿಲ್ಲ. ಹೋಗಿ ಒಂದು ಸೌಜನ್ಯ ರೀತಿಯವರು ವರ್ತಿಸಿದರೆ ಜನಸಾಮಾನ್ಯರಿಗೆ ಒಂದು ಸಮಾಧಾನ ಆಗುತ್ತೆ. ಆದರೆ ಇವರು ದುರಂಕಾರನ ನಾವು ಯಾವುದಕ್ಕೂ ಒಪ್ಪೋದಿಲ್ಲ ಅಂತ ನಾವು ಈ ಮೂಲಕ ಒತ್ತಾಯ ಮಾಡ್ತಾಯಿದ್ದೀವಿ.
ಇಲ್ಲ, ನೀವು ಅಸಭ್ಯವಾಗಿ ವರ್ತನೆ ಮಾಡಿದ್ದೀರಾ ಗ್ರಾಹಕರ ಜೊತೆಗೆ.
ರಾಜ್ಯದಿಂದ ಬಂದಿರ್ತಾರೆ.
ನೀವು ಅವ್ರಿಗೆ ಸಪೋರ್ಟ್ ಮಾಡಿ, ಬೇಜಾರಿಲ್ಲ. ನೀವು ಇಲ್ಲಿ ಇರ್ಬೇಕಾದ್ರೆ ಅವ್ರು ಕನ್ನಡದ ಬಗ್ಗೆ ನೀವು ಸಪೋರ್ಟ್ ಮಾಡಬೇಕು. ನೀವು ಬೇರೆ ರಾಜ್ಯದಿಂದ ಬರ್ಲಿ, ಎಲ್ಲೇ ಬರಲಿ, ಸಪೋರ್ಟ್ ಇರಬೇಕು.
ಅವ್ರು ಕರೆಸ್ತೀನಿ.
ಹಾಂ, ಕೇಳ್ರಿ ಇವ್ರೆ, ಹಾಂ ಕೇಳ್ರಿ.
ಈಗ ನಾವು 24ನೇ ತಾರೀಕಿಗೆ ನಿಮಗೆ ತ್ಯಾಗರ್ತಿ ಹತ್ರ ಬರೂರಲ್ವಾ ಅದು? ಬರೂರಿಗೆ ಟವರ್ ಪ್ರಾಬ್ಲಮ್ ಇದೆ ಅಂತ ಒಂದು ಅಪ್ಲಿಕೇಶನ್ ಕೊಡಕ್ಕೆ ಬರ್ತೀವಿ ನಿಮಗೆ. ನಾವು ಅಪ್ಲಿಕೇಶನ್ ತಗೊಳ್ಳಲ್ಲ. ನೀವು ಯಾಕೆ ತಗೊಳ್ಳಲ್ಲ ಅಂದ್ರೆ ಇದು ನಮಗೆ ಸಂಬಂಧಪಡಲ್ಲ, ತಗೊಂಡೋಗಿ ಶಿವಮೊಗ್ಗ ಕೊಡಿ ಅಂತೇಳಿ ಅಪ್ಲಿಕೇಶನ್ ತೆಗೆದು ನನಗೆ ವಾಪಸ್ ಕೊಡ್ತೀರಾ, ಆಯ್ತಾ? ವಾಪಸ್ ಕೊಟ್ಟಾಗ ನಾನು ಕೇಳ್ತೀನಿ, ಈಗ ಸಾಗರ ತಾಲೂಕು ಲಿಮಿಟಲ್ಲಿ ನಿಮಗೆ ಅಪ್ಲಿಕೇಶನ್ ಕೊಡ್ತಾ ಇರೋದು ನಾವು, ದಯವಿಟ್ಟು ಇದನ್ನು ತಗೊಳ್ಬೇಕು ಅಂದ್ರೂ ನೀವು ತಗೊಳ್ಳಲ್ಲ. ಆಮೇಲೆ ನಾವೇನು ಮಾತಾಡ್ತೀವಿ ನಿಮ್ಮ ಹತ್ರ, ಯಾಕೆ ನೀವು ತಗೊಳ್ತಿಲ್ಲ ಅಂದ್ರೆ ಹಿಂದಿ ಮಾತಾಡ್ತೀರಾ. ಕನ್ನಡದಲ್ಲಿ ಮಾತಾಡಿ ಅಂತ ಕೇಳಿದಾಗ ಕನ್ನಡ ನಾನು ಮಾತಾಡಲ್ಲ, ನನಗೆ ಇಂಗ್ಲೀಷ್ ಬರುತ್ತೆ, ನಿಮಗೆ ಬರುತ್ತಾ ಕೇಳ್ತೀವಿ. ಇದು ಸೌಜನ್ಯನ ನಿಮಗೆ? ನೀವು ಕರ್ನಾಟಕದಲ್ಲಿ ಇದ್ದು ಕನ್ನಡದ ನೀರು ಕುಡಿದು ಕನ್ನಡದ ಅನ್ನ ತಿಂದು ನಮಗೆ ಇಂಗ್ಲೀಷಲ್ಲಿ ಮಾತಾಡಿ ಅಂತ ಹೇಳಕ್ಕೆ ನಿಮಗೆ ಎಷ್ಟು ಅಧಿಕಾರ ಇದೆ?
ನೀನು ಆ ಥರ ಏನಿಲ್ಲ.
ನೀವು ಹೇಳಿದ ವಿಡಿಯೋ ರೆಕಾರ್ಡಿಂಗ್ ಇದೆ ನಮ್ಮ ಹತ್ರ.
ಈಗ ನೀವು
ಈಗ ಮನೋಜ್
ಕಡೆ ಒಬ್ಬೊಬ್ಬರೇ.
ನೀವು ಹೇಳಿದಕ್ಕೆ ವಿಡಿಯೋ ರೆಕಾರ್ಡಿಂಗ್ ನಮ್ಮ ಹತ್ರ ಇದೆ.
ಪ್ಲಾನಿಂಗ್ ಮಾಡಿದ್ರೆ ಆಗಲ್ಲ.
ಒಂದು ಎರಡನೇದಾಗಿ ನಿಮ್ಮ ಲಿಮಿಟಿಗೆ ಬಂದು ಶಿವಮೊಗ್ಗ ಹೋಗಿ ನಿಮ್ಮ ಆಫೀಸಲ್ಲಿ ಅಪ್ಲಿಕೇಶನ್ ಕೊಡೋಕ್ಕಾಗಲ್ಲ, ನಿಮಗೆ ಕೊಡ್ತೀವಿ ಹತ್ರದಲ್ಲಿದ್ದೀರಾ ಅಂತ.
ಪ್ಲಾನಿಂಗ್ ಮಾಡಿದ್ರೆ ಸುಮ್ಮನೆ ಮೊನ್ನೆ ಕೊಟ್ಟೆ ಸರ್.
ಯಾಕೆ ನೀವು ಸ್ಪಂದಿಸಲ್ಲ?
ಬಟ್ ಅದು ಕನ್ನಡ నాకు ಭಾಷೆ ಅದು ರಿಟರ್ನ್ ಗೊತ್ತಾಗಲ್ಲ.
ಆಯ್ತು, ನಿಮ್ಮ ಹತ್ರ ಅವ್ರು ಇರ್ಲಿಲ್ವಾ?
ಹಾಂ,
ಹರ್ಷವರ್ಧನ್ ಸರ್ ಇರ್ಲಿಲ್ವಾ? ಈಗ ನೀವೇ ಆಫೀಸರ್ ಅನ್ಕೊಂಡ್ಬಿಟ್ರೆ ಇಲ್ಲಿ ಉಳ್ದವರೆಲ್ಲ ಯಾರು?
ಅದೇ ಅದಕ್ಕೆ
ಅದೇ ನಿಮಗೆ ನಾನು ಕೊಟ್ಟಾಗ ಅಟ್ಲೀಸ್ಟ್ ಅವ್ರು ಕನ್ನಡದವ್ರು, ಅವ್ರು ಅದನ್ನ ಟ್ರಾನ್ಸ್ಲೇಟ್ ಮಾಡಲ್ವಾ ನಿಮಗೆ?
ನಾನು ಹೇಳಿದ್ದೀನಿ ಅವತ್ತು ಸರ್, ಕನ್ನಡ ಬರತ್ತೆ, ಸ್ವಲ್ಪ ವೆಯ್ಟ್ ಮಾಡೋಣ ಅಷ್ಟೇ ಹೇಳಿದ್ದೀನಿ. ಆಮೇಲೆ ಇದು ಈ ಥರ ಆಯಿತು ಅಷ್ಟೇ.
ನೀವು ವೆಯ್ಟ್ ಮಾಡೋಣ ಅಂತ ಹೇಳಿಲ್ಲ.
ಇಲ್ಲ ಇಲ್ಲ ಇಲ್ಲ.
ನೀವೇನಂದ್ರಿ ನನಗೆ, ನಿಮ್ ಕನ್ನಡ ಬರಲ್ವಾ ಅಂತ ಕೇಳಿದೆ. ಎಷ್ಟು ವರ್ಷ ಆಯ್ತು ಬಂದು ಕೇಳಿದೆ. ಒಂದು ವರ್ಷ ಚಿಲ್ಲರೆ ಆಗಿದೆ ನಾನು ಬಂದು ಅಂದ್ರಿ. ಓಕೆ, ಒಪ್ಕೊಳ್ಳೋಣ.
ಹಾಂ ಹಾಂ.
ನೀವು ಒಂದು ವರ್ಷ ಚಿಲ್ಲರೆ ಆದ್ರೂ ಬಂದು ಈಗ ಸ್ವಲ್ಪ ಮಾತಾಡ್ತಿದ್ರ ಕನ್ನಡ, ನಮಗೆ ಅದ್ರ ಬಗ್ಗೆ ಸಮಾಧಾನ ಇದೆ. ಆದ್ರೆ ನನಗೆ ಪೂರ್ಣ ಇಂಗ್ಲೀಷ್ ಬರುತ್ತೆ, ನೀವು ಇಂಗ್ಲೀಷಲ್ಲಿ ಮಾತಾಡ್ತೀರಾ ಅಂತ ಕೇಳೋದು ಎಷ್ಟು ನ್ಯಾಯ ನೀವು?
ಸೊ ಸ್ವಲ್ಪ
ಸ್ವಲ್ಪ ಹೇಳಿ.
ಸೊ ಬರೋದನ್ನ ಹೇಳಿ, ಪರವಾಗಿಲ್ಲ,
ಆಯ್ತು, ಇನ್ನು ಮುಂದೆ ನಾನು
ಸ್ವಲ್ಪ ಸ್ವಲ್ಪ ಬರತ್ತೆ ಅಷ್ಟೇ.
ನಾವು ಕನ್ನಡದವ್ರು ಇದೀವಿ, ಟ್ರಾನ್ಸ್ಲೇಟ್ ಮಾಡ್ತೀವಿ.
ನಂಗೆ ಫುಲ್ಲು ಕನ್ನಡ ಬರಲ್ಲ, ಅರ್ಧ ಮಾಡ್ಕೊಂಡು ಟ್ರೈ ಮಾಡ್ತೀನಿ.
ಮೊನ್ನೆಯ ಘಟನೆಗೆ ಒಂದು ತಪ್ಪಾಗಿದೆ ನನ್ನಿಂದ.
I don't know that what they are telling, so that's I sorry for that yesterday, that day 24.
ಕನ್ನಡದಲ್ಲಿ ಹೇಳಿ,
ಕನ್ನಡ ಸ್ವಲ್ಪ.
ಮೊನ್ನೆ ನಡೆದಿದ್ದ ಘಟನೆಗೆ ನಾನು ಕ್ಷಮೆ ಕೇಳ್ತಾ ಇದ್ದೀನಿ ಅಂತ ಹೇಳ್ಬೇಕು ಕನ್ನಡದಲ್ಲಿ.
ಮೊನ್ನೆ
ಮೊನ್ನೆ ನಡೆದ
ಮೊನ್ನೆ ನಡೆದ ಈ ಇದು ಘಟನೆಗೆ ಕ್ಷಮೆ ಇರಲಿ ಅಂತ ಹೇಳಿ. ನನ್ನ ಘಟನೆಗೆ.
ನಡೆದ ಘಟನೆಗೆ ಕ್ಷಮಾಪಣೆ ಮಾಡಿದ್ದಾರೆ.
ಹಾಂ. ಹಾಂ.
ಮುಂದಿನ ದಿನದಲ್ಲಿ ನಾನು ಕನ್ನಡ.
ಜೈ ಭುವನೇಶ್ವರಿ ಅಂತ.
ಜೈ ಭುವನೇಶ್ವರಿ.
ಎಲ್ಲ ನಮ್ಮ ದೇಶದ ಸರಿ, ಅವ್ರು ಕೊಟ್ಟಾಗ ನಾವು ಕೊಡ್ತೀವಿ.
ನಮಗೆ ಈ ಒಂದು ಇನ್ನು ಮುಂದೆ ಕನ್ನಡವನ್ನು ಕಲಿತು ಕನ್ನಡ ನಾಡಲ್ಲಿ ನಲ ಜಲವನ್ನು ಕುಡಿದು ಕನ್ನಡಕ್ಕೆ ನಾವು ಕನ್ನಡವನ್ನು 6 ತಿಂಗಳೊಳಗೆ ಕಲಿತು ನಮ್ಮ ಕನ್ನಡಿಗರ ಜೊತೆಗೆ ಸಂಯಮತೆಯಿಂದ ನೀವು ನಡ್ಕೋಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊತೀವಿ.
ಒಂದು ರಿಸೀವಿಂಗ್ ಕೊಡಿ.
ಸತೀಶ್ ಅವರು ಸಹ ಇನ್ನು ಮುಂದೆ ಮಾಡ್ತಾರೆ ಅಂತ ಅವರು ಕ್ಷಮಾಪಣೆ ಕೇಳಿದ ನಮಗೆ ಖುಷಿಯಾಗಿದೆ. ದಯವಿಟ್ಟು ತಾವು ಇನ್ನು ಮುಂದೆ ಕನ್ನಡದಲ್ಲಿ ಬಂದಿರತಕ್ಕಂಥವರಿಗೆ ಒಳ್ಳೆ ಮಾತನ್ನ ಆಡಿ ನಿಮಗೆ ಬಂದಷ್ಟು.
ಅದು ಹೇಳಿದೀವಿ ನಾವು, ಆಲ್ರೆಡಿ ಹೇಳಿದೀವಿ ಕನ್ನಡ ಮಾತಾಡಿ ಅಂತ ಹೇಳಿ. ಅವರು ಸ್ವಲ್ಪ ಕಲ್ತಿದ್ದಾರೆ. ಏನಾರು ಗೊತ್ತಾಗ್ಲಿಲ್ಲ ಅಂದ್ರೆ ನಮ್ಮ ಹತ್ರ ಕೇಳಿ ಅಂತ ಹೇಳಿ ಹೇಳಿದೀವಿ. ಕೇಳ್ಬಿಟ್ಟು ಅವ್ರಿಗೆ ಏನ್ ಬೇಕು ಅದು ನಾವು ವ್ಯವಸ್ಥೆ ಮಾಡ್ತೀವಿ. ಏನಾದ್ರು ಅವ್ರ ಕನ್ನಡದಲ್ಲಿ ಏನಾದ್ರು ಡೌಟ್ ಇದ್ರೆ clear it. So.
Okay.